ಶಿವಮೊಗ್ಗದಲ್ಲಿ ಶೋಷಿತ ವರ್ಗಗಳ ಒಕ್ಕೂಟದ ವತಿಯಿಂದ ಶಿವಮೊಗ್ಗದ ಶಿವಪ್ಪನಾಯಕ ವೃತ್ತದಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ನಡೆಸಲಾಯಿತು. ಕೇಂದ್ರದ ಬಿಜೆಪಿ ನೇತೃತ್ವದ ಸರ್ಕಾರವು ರಾಜ್ಯಪಾಲರ ಮೂಲಕ ರಾಜ್ಯ congress ಅಸ್ಥಿರಗೊಳಿಸಲು ಪ್ರಯತ್ನಿಸಿದೆ. ಚುನಾಯಿತ ಸರ್ಕಾರವನ್ನ ಸುಳ್ಳು ಆರೋಪಗಳ ಮೂಲಕ ಅಸ್ಥಿರಗೊಳಿಸಲಾಗುತ್ತಿದೆ ಎಂದಿದ್ದಾರೆ. ಜನತಂತ್ರ ವ್ಯವಸ್ಥೆಯನ್ನ ದುರ್ಬಲಗೊಳಿಸಿ ವಾಮ ಮಾರ್ಗದ ಮೂಲಕ ಅಧಿಕಾರ ಪಡೆಯಲು ಯತ್ನಿಸುತ್ತಿರುವ ಷಡ್ಯಂತ್ರ ವಿರೋಧಿಸಿ ಪ್ರತಿಭಟನೆಯನ್ನ ನಡೆಸಲಾಯಿತು.
ಬಿಜೆಪಿ ಜೆಡಿಎಸ್ ನವರು ಮಾಡುತ್ತಿರುವ ಷಡ್ಯಂತ್ರ ಹೋರಾಟದಲ್ಲಿ ಪಾಲ್ಗೊಂಡು ಅಹಿಂದ ಕೂಗು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಜನವಿರೋಧಿ ಕೇಂದ್ರ.
ಜಿಲ್ಲಾ congress ಅಧ್ಯಕ್ಷ ಪ್ರಸನ್ನಕುಮಾರ್, ಎಂಐಡಿಬಿ ಅಧ್ಯಕ್ಷ ಮಂಜುನಾಥ್ ಗೌಡ, ಸೂಡಾ ಅಧ್ಯಕ್ಷ ಸುಂದರೇಶ್, ಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷರಾದ ಎಸ್ಕೆ ಮರಿಯಪ್ಪ ಮೊದಲಾದವರ ನೇತೃತ್ವದಲ್ಲಿ ಈ ಪ್ರತಿಭಟನೆ ನಡೆಯಿತು. ಶೋಷಿತ ವರ್ಗಗಳ ಪ್ರತಿಭಟನೆ ಹಿನ್ನೆಲೆಯಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿತ್ತು.
ಬಿಹಾರದಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಸಾಮಾಜಿಕ ಇಂಥ ನಾಯಕರ ಅವ್ರ ಯಾವುದೇ ಪಾತ್ರ ಇಲ್ಲದಲೂ ಕೂಡ ಅವ್ರ ಮೇಲೆ ಆಪಾದನೆಯನ್ನು ಹೊರ್ತಾ ಇದ್ಯಾ? ತಾವು ಕೀಳಾಗಿದ್ರೆ ಇಲ್ಲಿ ಕಳಿಸ್ಕೊಂಡೆ ಶಿಕಾರಿಪುರದಲ್ಲಿ ಎಲ್ಲರೂ ಕೂಡ ನಿಮ್ಮ ಬಂಧನಂತೆ ನಿಮಗೆ ಗಡಿಪಾರು.
ಸಿದ್ದರಾಮಯ್ಯನವರ ಮೇಲೆ ಈ ನಮ್ಮ ರಾಜ್ಯಪಾಲರು ಬಿಜೆಪಿಯ ಕೈಗೊಂಬೆಯಾಗಿ ಅವರಿಗೆ ಒಂದು ನೋಟಿಸ್ ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ. ಮೂಡ ಹಗರಣದಲ್ಲಿ ನಿಮ್ಮನ್ನ ಯಾಕೆ ಕಾನೂನು ಕ್ರಮಕ್ಕೆ ಕೈಗೊಳ್ಳಬಾರ್ದು ಅಂತೇಳಿ ಕೇಳಂತ ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಸಿದ್ದರಾಮಯ್ಯನವರ ಕೈವಾಡ ಏನೂ ಇಲ್ಲ, ಮತ್ತೆ ಅವರ ಹೆಸರಿನಲ್ಲೂ ಏನೂ ಇಲ್ಲ. ಈ ಏನು ಮೂಡಾದಲ್ಲಿ ಸಿದ್ದರಾಮಯ್ಯವರ ಪತ್ನಿ ಹಿಂದೆ ಅವರ ಜಮೀನಿತ್ತು, ಆ ಜಮೀನನ್ನ ಮೂಡಾದವರು ಅತಿಕ್ರಮಣ ಮಾಡ್ಕೊಂಡಿದ್ದಾರೆ. ಅದನ್ನ ಅತಿಕ್ರಮಣ ಮಾಡ್ಕೊಂಡು ಸೈಟ್ಗಳನ್ನಾಗಿ ವಿಂಗಡಣೆ ಮಾಡಿ ಜನರಿಗೆ ಮಾರಿದ್ರು. ಆ ಸಂದರ್ಭದಲ್ಲಿ ನಮ್ಮ ಜಮೀನು ನೀವು ತಗೊಂಡಿದ್ದೀರ, ನಮ್ಮ ಜಮೀನು ಬಿಟ್ಕೊಡಿ ಅಂದಾಗ, ಇಲ್ಲ ನಾವು ಈಗಾಗಲೇ ನಿವೇಶನಗಳನ್ನು ಮಾಡ್ಬಿಟ್ಟಿದೀವಿ ಅಂತೇಳಿ ಜನರಿಗೆ ಕೊಟ್ಬಿಟ್ಟಿದೀವಿ ಅಂತೇಳಿ ಹೇಳಿದ್ರು. ಆ ಸಂದರ್ಭದಲ್ಲಿ ನಮಗೆ ಅದಕ್ಕೆ ಹಣ ಕೊಡಿ ಅಂತ ಹೇಳಿದ್ರು. ಆ ಹಣ ಕೊಡಿ ಅಂತ ಕೇಳಿದಾಗ, ಇಲ್ಲ ನಮ್ಮ ಹತ್ರ ಹಣ ಕೊಡಕ್ಕಾಗೋದಿಲ್ಲ, ನಮಗೆ ನಿಮಗೆ ಬೇಕಾದ್ರೆ ಆ ಬದಲಿ ನಿವೇಶನವನ್ನ ಕೊಡ್ತೀವಿ ಅಂತೇಳಿ ಕೊಟ್ರು. ಸಿದ್ದರಾಮಯ್ಯನವರಾಗ್ಲಿ ಸಿದ್ದರಾಮಯ್ಯನವರ ಪತ್ನಿ ಆಗ್ಲಿ ನಮ್ಗೆ ಇಂಥ ಕಡೆನೆ ನಮ್ಗೆ ಸೈಟನ್ನ ಬದಲಿ ಸೈಟನ್ನು ಕೊಡ್ಬೇಕು ಅಂತ ಕೇಳಿಲ್ಲ, ಏನಿಲ್ಲ. ಆವಾಗ 2022ರಲ್ಲಿ ಬಿಜೆಪಿಯ ಸರ್ಕಾರ ಇತ್ತು. ಆ ಸಂದರ್ಭದಲ್ಲಿ ಬಿಜೆಪಿಯ ಸಚಿವರಾದಂತ ಬೈರತಿ ಬಸವರಾಜ್ ಅವರು ನಗರಾಭಿವೃದ್ಧಿ ಸಚಿವರಾಗಿದ್ರು. ಅಂತ ಸಂದರ್ಭದಲ್ಲಿ ಇವತ್ತು ಆ ಸೈಟ್ ಅನ್ನ ಅವರಿಗೆ ಬದಲಿ ನಿವೇಶನವನ್ನು ಕೊಟ್ಟಿದ್ದಾರೆ. ಆದರೆ ಅದನ್ನೇ ಒಂದು ದೊಡ್ಡ ವಿಚಾರ ಇಟ್ಕೊಂಡು ಇವತ್ತು ಬೇರೆ ಯಾರೋ ಒಬ್ಬ ವ್ಯಕ್ತಿ ಏನು ಮಾಹಿತಿದಾರ ಹೋಗಿ ನಮಗೆ ಇದು ಅವ್ರ ಬಗ್ಗೆ ಕಾನೂನು ಕ್ರಮ ತಗೊಳೋದಕ್ಕೆ ಪರ್ಮಿಷನ್ ಕೊಡಿ ಅಂತ ಕೇಳಿದ್ದಾರೆ. ಅದು ಹಿಂದೆ ಮುಂದೆ ನೋಡದೆ ಅದಕ್ಕೆ ನಮ್ಮ ಮುಖ್ಯಮಂತ್ರಿಗಳಿಗೆ ನೋಟಿಸ್ ಅನ್ನು ಕೊಡುವಂತ ಕೆಲಸ ಮಾಡಿದ್ದಾರೆ. ಅದನ್ನ ನಾವು ಇವತ್ತು ಖಂಡಿಸ್ತಾ ಇದೀವಿ. ನೀವು ಆ ನೋಟಿಸ್ ಅನ್ನ ವಾಪಸ್ ತಗೊಬೇಕು, ಮುಂದೆ ಯಾವ ಕ್ರಮ ತಗೊಂಬಾರ್ದು.